ಸಿ ಬಿ ಐಗೆ ಕನ್ವಿನ್ಸ್ ಮಾಡೋದಕ್ಕಾಗ್ಲಿಲ್ಲ. ಯಾಕಂತ ಹೇಳಿದ್ರೆ ಲೋಯರ್ ಕೋರ್ಟ್ನಲ್ಲಿ ಅಂದ್ರೆ ಸ್ಪೆಷಲ್ ಕೋರ್ಟ್ ಅಲ್ಲಿ ಸ್ವತಃ ಸಿ ಬಿ ಐನೇ ಫರ್ದರ್ ಇನ್ವೆಸ್ಟಿಗೇಷನ್ ಹೋಗಿತ್ತು. ಸಂತೋಷ್ ರಾವ್ನ್ ಬಿಟ್ಟು ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ, ಅವನ ಮೇಲೆ ತನಿಖೆಗೆ ನೀವು ನಮಗೆ ಅವಕಾಶ ಕೊಡಿ, ಅವಕಾಶ ಮಾಡಿ ಕೊಡಿ ಅಂತ ಸ್ವತಃ ಸಿ ಬಿ ಐನೇ ಹೇಳಿತ್ತು. ನೀವ್ ಯಾಕೆ ಚಾಲೆಂಜ್ ಮಾಡ್ಲಿಲ್ಲ ಅಂತ ಜಡ್ಜ್ ಸಾಹೇಬ್ರು ಕೇಳಿದ್ರು. ಅವ್ರಿಗೆ ಉತ್ತರ ಇಲ್ಲ, ಉತ್ತರ ಇಲ್ಲ, ಮುಖಭಂಗ ಆಯ್ತು. ಎರಡೂ ಈ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಒಪ್ಕೊಂಡಂಗಾಯ್ತು, ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಹೇಳಿ ಹೈಕೋರ್ಟ್ ಮುಂದೆ ಒಪ್ಕೊಂಡಂಗಾಯ್ತು. ಸಿ ಸಿ ಕ್ಯಾಮೆರಾ ಇರ್ಲಿಲ್ಲ ಅಂತ ಇವತ್ತು ಸಿ ಬಿ ಐನೇ ಒಪ್ಕೊಳ್ತು. ಅದನ್ನ ತೆಗಿಬೇಕಾಗಿತ್ತು, ಈಗ ರಿಟ್ರೈವ್ ಮಾಡಕ್ ನಮ್ಗೆ ಆಗಲ್ಲ, ಅದು ಇದು ನೆಪ ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಸೌಜನ್ಯ ಪರವಾಗಿ ಖಂಡಿತ ಇಲ್ಲ. ಆಯ್ತಪ್ಪ, ಅಪೀಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ನೀವು ಹೇಳಿದ್ರಿ, ಕೋರ್ಟ್ ತೀರ್ಮಾನ ತಗೊಳ್ತದೆ. ಆದ್ರೆ ಮರು ತನಿಖೆ ಮಾಡೋದಕ್ಕೆ ನೀವ್ ಯಾಕೆ ಬೇಡ ಅಂತ ಇದ್ರಿ? ಸರ್ಕಾರದ ಪ್ರಾಸಿಕ್ಯೂಷನ್ ವಿಕ್ಟಿಮ್ ಪರವಾಗಿ ನಿಂತ್ಕೊಳ್ಳೋ ಬದಲು ಸಸ್ಪೆಕ್ಟ್ ಪರವಾಗಿ. ಆಮೇಲೆ ಈ ಮಾತನ್ನ ಎಂ ಆರ್ ಬಾಲಕೃಷ್ಣ ಅವರು ಬಹಳ ಸ್ಪಷ್ಟವಾಗಿ ತುಂಬಿದ ಕೋರ್ಟ್ನಲ್ಲಿ ಹೇಳಿದ್ದಾರೆ. ಖಡಾಖಂಡಿತವಾಗಿ ನಮ್ಮ ನ್ಯಾಯವಾದಿಗಳು ಅತ್ಯದ್ಭುತವಾಗಿ ವಾದವನ್ನು ಮಾಡಿದ್ದಾರೆ. ಎಂ ಆರ್ ಬಾಲಕೃಷ್ಣ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಮತ್ತೆ ಮೋಹಿತ್ ಅವರು ಕೂಡ ತುಂಬಾ ಚೆನ್ನಾಗಿ ವಾದವನ್ನು ಮಾಡಿದ್ದಾರೆ. ಒಂದು ಮುಖವಾಡ ರಾಜ್ಯ ಸರ್ಕಾರದ ಮುಖವಾಡ ಬಯಲಾಗಿದೆ. ಸ್ವತಃ ಜಡ್ಜ್ ಸಾಹೇಬರೇ ಹೇಳಿ ಕೇಳಿದ್ರಂತ, ಓ ಆ ಕೇಸ್ನಲ್ಲಿ ಕೂಡ ಫಿಕ್ಸ್ ಮಾಡಿದ್ರ ಅವನ್ನ ಅಂತ. ರೀಇನ್ವೆಸ್ಟಿಗೇಷನ್ಗೆ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಆದ್ರೂ ಕೂಡ ನ್ಯಾಯಾಲಯದ ಒಂದು ನಿರ್ಣಯವನ್ನ ನಾವು ಕಾಯಲೇಬೇಕಾಗ್ತದೆ. ಒಂದ್ ವೇಳೆ ಧರ್ಮೋದ್ಯಮಿಗಳ ತಮ್ಮನ ಮಕ್ಕಳು ಅವರ ರಿಲೇಟಿವ್ ಏನು ಮಾಡೇ ಇಲ್ಲ ಅಂತ ಹೇಳಿದ್ರೆ, ಕೈವಾಡ ಇಲ್ಲ ಅಂತ ಹೇಳಿದ್ರೆ, ಅವರ ಇಬ್ಬಿಬ್ರು ಮೂರ್ ಮೂರ್ ಆಫೀಸ್ ಇದೆ, ಅವ್ರ ಆಫೀಸ್ ಪೂರ್ತಿ ಅಲ್ಲಿ ಕೂತಿದೆ, ಅವ್ರ ಕೆಲಸ ಏನು?
ಇದ್ರಲ್ಲಿ ಯಾವುದೇ ಕೈವಾಡ ಇಲ್ಲ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಎಲ್ಲರೂ ಆತುರದಿಂದ ಕಾಯ್ತಾ ಇದ್ದಾರೆ ಸೌಜನ್ಯ ಪ್ರಕರಣ ಏನಾಗಿದೆ ಅಂತ. ಇವತ್ತು ಕೋರ್ಟಲ್ಲಿತ್ತು. ಆ ಪ್ರಕರಣ ಮಾಹಿತಿಯನ್ನು ನಮ್ಮ ಗಿರೀಶ್ ಮಠ ಸರ್ ತಮಗೆಲ್ಲರ ಹಂಚಿಕೊಂಡಿದ್ದಾರೆ. ಸರ್, ಇವತ್ತು ನಮ್ಮ ಹೈಕೋರ್ಟಲ್ಲಿ ಏನಾಗಿದೆ ಸೌಜನ್ಯ?
ಇವತ್ತಿನ ದಿನಾಂಕ ಹೈಕೋರ್ಟ್ನ ಆರನೇ ಹಾಲ್ನಲ್ಲಿ ಆ, ಈ ಸೌಜನ್ಯ ಪ್ರಕರಣದ ಮರುತನಿಖೆ ಮತ್ತು ಸಂತೋಷ್ ರಾವ್ನ ಮೇಲೆ ಹೋದಂಥ ಅಪೀಲು, ಇದರ ಒಂದು ವಿಚಾರಣೆ ಆಲ್ಮೋಸ್ಟ್ ಒಂದು ಮೂರರಿಂದ ಮೂರುವರೆ ಗಂಟೆವರೆಗೆ ನಡೀತು. ಇದರಲ್ಲಿ ಪ್ರಸ್ತಾಪ ಆಗಿತ್ತು ಇವತ್ತಿನ ದಿನ ಒಂದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಏನು ತನಿಖೆಯ ಲೋಪದೋಷಗಳಿದು, ಅದು ಕೋರ್ಟ್ಗೆ ಸಂಪೂರ್ಣವಾಗಿ ಕನ್ವಿನ್ಸ್ ಆಗುವ ರೀತಿಯಲ್ಲಿ ನಮ್ಮ ನ್ಯಾಯವಾದಿಗಳಾದಂತಹ ಶ್ರೀ ಮೋಹಿತ್ ಕುಮಾರ್ ಅವರು ಇರ್ಬೋದು ಮತ್ತು ಹಿರಿಯ ನ್ಯಾಯವಾದಿಗಳಾದಂತಹ ಎಂ ಆರ್ ಬಾಲಕೃಷ್ಣ ಅವರು ಬಹಳ ಯಶಸ್ವಿಯಾಗಿ ನಾವು ಸಂತೋಷ್ ರಾವ್ನ ಮೇಲೇನೆ ಅಪೀಲ್ ಹೋಗ್ತೀವಿ, ಅಂದ್ರೆ ಸಂತೋಷ್ ರಾವ್ನೇ ಅಪರಾಧಿ ಅನ್ನೋ ಒಂದು ನಿಲುವನ್ನ ಸಿ ಬಿ ಐ ಅವರು ತಗೊಂಡಿದ್ರು. ಆದ್ರೆ ಸಿ ಬಿ ಐಗೆ ಕನ್ವಿನ್ಸ್ ಮಾಡೋದಕ್ಕಾಗ್ಲಿಲ್ಲ. ಯಾಕಂತ ಹೇಳಿದ್ರೆ ಲೋಯರ್ ಕೋರ್ಟ್ ನಲ್ಲಿ ಅಂದ್ರೆ ಸ್ಪೆಷಲ್ ಕೋರ್ಟ್ ಅಲ್ಲಿ ಸ್ವತಃ ಸಿ ಬಿ ಐನೇ ಫರ್ದರ್ ಇನ್ವೆಸ್ಟಿಗೇಷನ್ ಹೋಗಿತ್ತು. ಫರ್ದರ್ ಇನ್ವೆಸ್ಟಿಗೇಷನ್ ಅಂದ್ರೆ ಏನು? ಸಂತೋಷ್ ರಾವ್ ಅಲ್ಲ, ಸಂತೋಷ್ ರಾವ್ನ್ ಬಿಟ್ಟು ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ, ಅವನ ಮೇಲೆ ತನಿಖೆಗೆ ನೀವು ನಮಗೆ ಅವಕಾಶ ಕೊಡಿ, ಅವಕಾಶ ಮಾಡಿ ಕೊಡಿ ಅಂತ ಸ್ವತಃ ಸಿ ಬಿ ಐನೇ ಹೇಳಿತ್ತು. ಸಿ ಬಿ ಐ ತನಿಖೆಯ ಆಧಾರದ ಮೇಲೇನೆ ಹೇಳಿತ್ತು, ಸಂತೋಷ್ ರಾವ್ ಅಲ್ಲ, ಇನ್ನೂ ಇದ್ದಾರೆ ಮೂರ್ನಾಲ್ಕು ಜನ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ಸ್ಪೆಷಲ್ ಕೋರ್ಟ್ ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದು. ಎಸ್, ತನಿಖೆ ಮಾಡಿ ಅಂತ ಹೇಳ್ಬಿಟ್ಟಿತ್ತು ಸ್ಪೆಷಲ್ ಕೋರ್ಟ್. ಆ ಸ್ಪೆಷಲ್ ಕೋರ್ಟ್ನ ವಿಶೇಷ ನ್ಯಾಯಾಲಯದ ತೀರ್ಪನ್ನ ಚಾಲೆಂಜ್ ಮಾಡಿ ಹೈಕೋರ್ಟಿಗೆ ಹೋಗಿದ್ರು. ಯಾರು? ನಿಜವಾದ ಅತ್ಯಾಚಾರಿ ಮತ್ತು ಕೊಲೆಗಡುಕರು. ಹೈಕೋರ್ಟಿಗೆ ಹೋದಾಗ ಅಲ್ಲಿ ಕೆಳಗಿನ ನ್ಯಾಯಾಲಯದ ತೀರ್ಮಾನವನ್ನ ರದ್ದು ಮಾಡಿತ್ತು ಸಿಂಗಲ್ ಬೆಂಚ್ ಜಡ್ಜ್ ಸಾಹೇಬ್. ಆವಾಗ ನೋಡಿ, ಆಗಿನ ಸಂದರ್ಭದಲ್ಲಿ ವಾದವನ್ನ ಸಿ ಬಿ ಐ ವಾದವನ್ನ ಮಂಡಿಸಿದಂತವರು ಅಲ್ಲಿಯ ಪ್ರಾಸಿಕ್ಯೂಟರ್, ಹೈಕೋರ್ಟ್ನಲ್ಲಿ ವಾದ ಮಂಡಿಸ್ತಾ ಇರೋರು ಬೇರೆ,
ಚೇಂಜ್
ಡಾಕ್ಟರ್ ಈಗ ಇದ್ದಂಥವ್ರು ಪ್ರಸನ್ನ ಕುಮಾರ್ ಅಂತ ಹೇಳಿ. ಅವರಿಗೆ ಈ ಸಿಂಗಲ್ ಬೆಂಚ್ ಹೈಕೋರ್ಟ್ ಅದು ರಿಜೆಕ್ಟ್ ಮಾಡಿದ ಮೇಲೆ ಡಬಲ್ ಬೆಂಚಿಗೆ ಚಾಲೆಂಜ್ ಮಾಡ್ಬೋದಾಗಿತ್ತು ಅಥವಾ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದಾಗಿತ್ತು. ಸಿ ಬಿ ಐ ಮಾಡೋದೇ ಇಲ್ಲ, ಅಲ್ಲಿ ಪ್ರಭಾವ ಕೆಲಸ ಮಾಡಿದ್ದೆ ಕೇಳಿದ್ರು.
ಅದೇ ಪ್ರಶ್ನೆಯನ್ನು ಕೇಳುವಲ್ಲ
ಜಡ್ಜ್ ಸಾಹೇಬ್ರು ಕೂಡ ಕೇಳಿದ್ರು, ನೀವ್ ಯಾಕೆ ಚಾಲೆಂಜ್ ಮಾಡ್ಲಿಲ್ಲ ಅಂತ ಜಡ್ಜ್ ಸಾಹೇಬ್ರು ಕೇಳಿದ್ರು. ಅವ್ರಿಗೆ ಉತ್ತರ ಇಲ್ಲ, ಉತ್ತರ ಇಲ್ಲ, ಮುಖಭಂಗ ಆಯ್ತು. ಆ ನಂತರ ಇನ್ನೊಂದು ಹಂತದಲ್ಲಿ ಬಂದಾಗ ಆ ಏನು ಎರಿಂಗ್ ಆಫೀಸರ್ಸ್ ಬಗ್ಗೆ ಚರ್ಚೆ ಬಂದಾಗ ಆ ಹೇಳ್ತಾರೆ, ಏನಂತ ಹೇಳಿದ್ರೆ ಇಬ್ಬರ ನಡುವೆ ಅಂದ್ರೆ ಸ್ಟೇಟ್ ಪಿ ಪಿನೂ ಕೂಡ ಇದ್ರು ಅಲ್ಲಿ, ಇವತ್ತಿನ ಇದ್ರ ಸ್ಟೇಟ್ ಪಿ ಪಿನೂ ಇದ್ರು. ಅವ್ರು ಹೇಳ್ತಾರೆ ಎರಿಂಗ್ ಆಫೀಸ್ ಇಲ್ಲ, ಇದೆಲ್ಲ ಸಿ ಬಿ ಐನವರೇ ಮಾಡ್ಬಿಟ್ಟಿದ್ದಾರೆ, ತಪ್ಪಾಗಿರೋದು ಅವ್ರ ಕಡೆ ಅಂತ ಸಿ ಬಿ ಐ ಮೇಲೆ ಹಾಕಿದ್ರು. ಸಿ ಬಿ ಐ ಅವ್ರು ಹೇಳ್ತಾರೆ ಲೋಕಲ್ ಪೊಲೀಸರೇ ಮಾಡಿದ್ದಾರೆ, ಲೋಕಲ್ ಪೊಲೀಸರು ಅಂದ್ರೆ ಪೊಲೀಸ್ ಸ್ಟೇಷನ್ ಮತ್ತೆ C I D C I D ತಪ್ಪಾಗಿರೋದು ಅವರಿಂದ, ಗೋಲ್ಡನ್ ಅವರ್ ಇನ್ವೆಸ್ಟಿಗೇಷನ್ ಅವ್ರು ಮಾಡಿದರೆ ತಪ್ಪಿರೋದು ಅವರು ಅಂತ. ಅಂದ್ರೆ ಇಲ್ಲಿ ಇಬ್ರು ಒಪ್ಕೊಂಡಂಗಾಯ್ತು, ಎರಡೂ ಈ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಒಪ್ಕೊಂಡಂಗಾಯ್ತು, ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಹೇಳಿ ಹೈಕೋರ್ಟ್ ಮುಂದೆ ಒಪ್ಕೊಂಡಂಗಾಯ್ತು. High court is totally convinced ಅಂತ ನಾನು ಅನ್ಕೊಂಡಿದ್ದೀನಿ. ಅಂದ್ರೆ ತನಿಖೆಯಲ್ಲಿ ಲೋಪ ಆಗಿರೋದು. ವೆಜನಲ್ ಸ್ವಾಬ್ ಇನ್ ಟೈಮ್ ಕಳ್ಸ್ಕೊಡ್ಲಿಲ್ಲ, ಎರಡು ದಿನದಲ್ಲಿ ಎಫ್ ಎಸ್ ಎಲ್ ಗೆ ಅದು ತಲುಪಬೇಕಾಗಿದ್ದು ಹತ್ತು ದಿನ ಆದ್ಮೇಲೆ ಕಳಿಸ್ತಾರೆ, ಹತ್ತನೇ ತಾರೀಕು ಕಲೆಕ್ಟ್ ಮಾಡಿದ್ದನ್ನು ಇಪ್ಪತ್ತನೇ ತಾರೀಕಿಗೆ ಕಳಿಸ್ತಾರೆ. ಫಂಗಸ್ ಅಟ್ಯಾಕ್ ಯಾಕಾಯ್ತು? ಆ ನಂತರ ಟೆಕ್ನಿಕಲ್ ಎವಿಡೆನ್ಸ್ ಇರುವಂತ C C camera C C camera ಯಾಕೆ ತೆಗಿಲಿಲ್ಲ?
ಈಗ ಸಿ ಬಿ ಐನೇ ಒಪ್ಕೊಂತಲ್ಲ ಅದನ್ನ. ಹೌದು, ಸಿ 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 ಕ್ಯಾಮ್ರಾ ತೆಗಿಬೇಕಾಗಿತ್ತು, ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಇದ್ದಿದ್ದು. ಇವ್ರಿಷ್ಟು ದಿನ ಏನು ವಾದ ಮಾಡ್ತಾ ಇದ್ರು, ಸಿ ಸಿ ಕ್ಯಾಮ್ರಾ ಇರ್ಲಿಲ್ಲ ಅಂತ. ಇವತ್ತು ಸಿ ಬಿ ಐನೇ ಒಪ್ಕೊಳ್ತು, ಅದನ್ನ ತೆಗಿಬೇಕಾಗಿತ್ತು, ಈಗ ರಿಟ್ರೈವ್ ಮಾಡಕ್ ನಮ್ಗೆ ಆಗಲ್ಲ, ಅದು ಇದು ನೆಪ ಕೊಡ್ತಾ ಇದ್ದಾರೆ. So it entire court is almost convinced there is no role of Santosh Rao, accused Santosh Rao ಅವನು ಇನ್ನೋಸೆಂಟ್ ಅಂತ ಕನ್ವಿನ್ಸ್ ಮಾಡಿ ಆಗಿದೆ. ಇವತ್ತಿನ ಇದರಲ್ಲಿ ನನಗೆ ಒಂದು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದ್ದು ಮತ್ತು ಅಲ್ಲಿ ಇದ್ದಂಥವ್ರೆಲ್ಲರಿಗೂ ಕೂಡ, ರಾಜ್ಯ ಸರ್ಕಾರ ಸೌಜನ್ಯ ಪರವಾಗಿ ಖಂಡಿತ ಇಲ್ಲ, ಅದು ಮೋಸ ಮಾಡಿದೆ. ಎಸ್ ಪಿ ಪಿ ನೋಡಿ, ಪ್ರಾಸಿಕ್ಯೂಷನ್ ಅವ್ರು ಯಾರ ಜೊತೆಗೆ ನಿಂತ್ಕೋಬೇಕು?
ಒಂದು ಅವ್ರ ಟೀ ಇರ್ಬೇಕು.
ವಿಕ್ಟಿಮ್ ಪರವಾಗಿರ್ಬೇಕು. ವಿಕ್ಟಿಮ್ ಪರವಾಗಿರೋ ಬದಲು ಎಸ್ ಪಿ ಪಿ ಅವರು ವಾದ ಮಾಡ್ತಾ ಇದ್ದಾರೆ, ಫರ್ದರ್ ಇನ್ವೆಸ್ಟಿಗೇ ರೀ ಇನ್ವೆಸ್ಟಿಗೇಷನ್ ಬೇಡವೇ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಇವ್ರ ಗಂಟೆ ಏನು ಹೋಗುತ್ತೆ ನೋಡಿ. ಸಂತೋಷ್ ರಾವ್ ಅಪೀಲ್ ಹೋದ್ರು ಆಯ್ತು ಬಿಡಿ, ಅದರ ಬಗ್ಗೆ that is ಎರಡು ಡಿಫ್ರೆಂಟ್ ಪಾರ್ಟ್ ಇದೆ ಅಲ್ಲಿ, ಒಂದು ಅಪೀಲು, ಇನ್ನೊಂದು ರೀ ಇನ್ವೆಸ್ಟಿಗೇಷನ್. ಆಯ್ತಪ್ಪ, ಅಪೀಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ನೀವು ಹೇಳಿದ್ರಿ, ಕೋರ್ಟ್ ತೀರ್ಮಾನ ತಗೊಳ್ತದೆ. ಆದ್ರೆ ಮರು ತನಿಖೆ ಮಾಡೋದಕ್ಕೆ ನೀವ್ ಯಾಕೆ ಬೇಡ ಅಂತ ಇದ್ರಿ? ಬಹುಶಃ ಮೊನ್ನೆ ಹೋಗಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಹೋಗಿ ಭಾರಿ ಮಾಡಿದ್ರಲ್ಲ, ಏನಾದ್ರು ಪ್ರಸಾದ ವರ್ಕೌಟ್ ಆಗಿರ್ಬೋದು ಅಂತ ನೋಡುವಂತ ಜನಗಳಿಗೆ ಅನಿಸುತ್ತೆ.
ಅಲ್ಲ, ಇವ್ರದ್ದೇನೋ ಖರ್ಚೇನೋ ಕೊಡ್ಬೇಕು, ಇವರಿಂದ ಮನೆಯಲ್ಲಿ ತಂದು ಕೊಡ್ಬೇಕಾಗ್ತದೆ ತನಿಖೆ ಮಾಡಿಸ್ಬೇಕಾದ್ರೆ.
ಇವ್ರಿಗೆ ನೋಡಿ,
ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರಲ್ಲ ದಕ್ಷಿಣ ಕನ್ನಡ, ಇವ್ರಿಗೆ ಏನು ಕಾಣಿಸ್ತಾ ಇಲ್ಲ ನಮಗೆ.
ಇವರು ಇಷ್ಟು ಅಂದ್ರೆ ನಾಚಿಕೆ ಇಲ್ಲದೆ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾವತ್ತಿಗೂ ಕೂಡ ಒಂದು ರಾಜ್ಯ ಸರ್ಕಾರ ಒಂದು ಕ್ರೈಮ್ ಆದ್ರೆ it is an offence against state, it is an offence against state. ಬರೀ ಈ ಆ ವ್ಯಕ್ತಿಗೆ ಆದಂತಹ ಅನ್ಯಾಯ ಅಲ್ಲ, ರಾಜ್ಯ it is an offence against state. ಅಂತ ಹೊತ್ತಲ್ಲಿ ರಾಜ್ಯ ಸರ್ಕಾರ ಸರ್ಕಾರದ ಪ್ರಾಸಿಕ್ಯೂಷನ್ ವಿಕ್ಟಿಮ್ ಪರವಾಗಿ ನಿಂತ್ಕೊಳ್ಳೋ ಬದಲು ಸಸ್ಪೆಕ್ಟ್ ಪರವಾಗಿ. ಆಮೇಲೆ ಈ ಮಾತನ್ನ ಎಂ ಆರ್ ಬಾಲಕೃಷ್ಣ ಅವರು ಬಹಳ ಸ್ಪಷ್ಟವಾಗಿ ತುಂಬಿದ ಕೋರ್ಟ್ನಲ್ಲಿ ಹೇಳಿದ್ದಾರೆ. ತುಂಬಿದ ಕೋರ್ಟ್ನಲ್ಲಿ ಹೇಳಿದ್ದಾರೆ, ನೀವು ನಮ್ಮ ಜೊತೆಗೆ ನಿಂತ್ಕೊಳ್ಳೋ ಬದಲು ಸಸ್ಪೆಕ್ಟ್ ಜೊತೆಗೆ ನಿಂತ್ಕೊಳ್ತಾ ಇದ್ದೀರಿ ಅಂತ ಹೇಳಿ ಇವತ್ತು ಬಹಳ ಖಡಾಖಂಡಿತವಾಗಿ ನಮ್ಮ ನ್ಯಾಯವಾದಿಗಳು ಅತ್ಯದ್ಭುತವಾಗಿ ವಾದವನ್ನು ಮಾಡಿದ್ದಾರೆ. ಎಂ ಆರ್ ಬಾಲಕೃಷ್ಣ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಮತ್ತೆ ಮೋಹಿತ್ ಅವರು ಕೂಡ ತುಂಬಾ ಚೆನ್ನಾಗಿ ವಾದವನ್ನು ಮಾಡಿದ್ದಾರೆ. ಒಂದು ಮುಖವಾಡ, ರಾಜ್ಯ ಸರ್ಕಾರದ ಮುಖವಾಡ ಬಯಲಾಗಿದೆ. ಸಿಬಿಐ ಯಾವಾಗೂ ಗೊತ್ತಾಗಿದೆ ಕೇಂದ್ರ ಸರ್ಕಾರ ನಮ್ಮ ಜೊತೆಗೆ ಸೌಜನ್ಯ ಜೊತೆಗಿಲ್ಲ ಅಂತ ಯಾವಾಗೂ ಗೊತ್ತಾಗಿದೆ. It is
ಅದರ ಮುಖ ಜನರಿಗೆ ಗೊತ್ತಾಗಿದೆ, ಬಿಜೆಪಿ ಕಾಂಗ್ರೆಸ್ ಎಲ್ಲ ಒಂದೇ ಅಂತ.
ಎಲ್ ಎಬ್ರು ಒಂದೇ ಆಗಿದೆ,
ಸೌಜನ್ಯ ಪರವಾಗಿ ಯಾವುದೇ ರಾಜಕೀಯ ಪಕ್ಷವೂ ಇಲ್ಲ.
ಯಾವ ಪಕ್ಷಗಳು ಕೂಡ ಇಲ್ಲ.
ಇವತ್ತು ಸಿ ಬಿ I ಮೂರ್ನಾಲ್ಕು ಪ್ರಶ್ನೆಯನ್ನು ಜಡ್ಜಿ ಕೇಳ್ತಾರ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರಲ್ಲ.
ಅಲ್ ಅದೇ ನೋಡಿ,
ಒಂದೆರಡಲ್ಲ, ಒಂದು ಮೂರ್ ನಾಲ್ಕು ಪ್ರಶ್ನೆಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಟೋಟಲ್ ಆಗಿ ಅವ್ರು ಇಷ್ಟೊಂದು ಇಷ್ಟು two hundred and odd pages ಇದೆ.
ಅದರಲ್ಲಿ ಇವರು ಬರೀ ಮೂರೇ ಅಂಶ ಹೇಳಿದ್ರು. ಅವನ ಬೆನ್ನಿನ ಮೇಲೆ ಚೂರಿದ ಗಾಯ ಇತ್ತು, ಆ ನಂತರ ಏನೋ ಮೆಡಿಕಲ್ ಎವಿಡೆನ್ಸ್ ಏನೋ ಸಿಕ್ತು ಅಂತ ಹೇಳ್ತಾರೆ, ಅದಕ್ಕೂ ಕೂಡ ಸರಿಯಾಗಿ ಪ್ರೂಫ್ ಸಿಗಕ್ಕಾಗ್ಲಿಲ್ಲ. ಆ ನಂತರ ಚೂರಿದ ಗಾಯ ಇದ್ರೆ ಸೌಜನ್ಯಳ ಉಗುರಿನ, ಇವತ್ತು ಚರ್ಚೆ ಆಗಿತ್ತು ಅದೇ, ಉಗುರಿನ ಒಳಗಡೆ ಅಕ್ಯೂಸ್ಡ್ ಸ್ಯಾಂಪಲ್ ಇರಬೇಕಲ್ವಾ, ಅವನ ಚರ್ಮ ಆಗ್ಲಿ ಮಾಂಸ ಚಿಕ್ಕದು ಮೈಕ್ರೋ ಲೆವೆಲ್ ಅವನ ಬ್ಲಡ್ ಸ್ಟೇನ್ ಇರ್ಬೇಕಿತ್ತಲ್ಲ, ಅದು ಕೊಟ್ಟೇ ಇಲ್ಲ. ಅವರೇ ಸಿಕ್ಬಿಟ್ಟಿದ್ದಾರೆ ಇವತ್ತು. ಅಕ್ಕಪಕ್ಕ ಇಬ್ರು ಕೂಡ ಒಂದಾಗ್ಬಿಟ್ಟಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಇವತ್ತು ಗೊತ್ತಾಗಿದೆ. ಮತ್ತೆ ಆ ಬರುವಂತ ದಿನಗಳಲ್ಲಿ ನಮ್ಗೆ ನಿಜವಾಗ್ಲೂ ಕೂಡ ಆಶಾದಾಯಕ ಒಂದು ಭಾವನೆ ಇದೆ. ಆ silver lining above the clouds ನಾನು ಪ್ರತಿ ಸಾರಿನೂ ಕೂಡ ಹೇಳ್ತಾ ಇರ್ತೇನೆ. ಆ ಕಪ್ಪು ಮೋಡದ ಮೇಲೆ ಬೆಳ್ಳಿಯ ರೇಖೆ ಇದ್ದ ಹಾಗೆ ನಮ್ಗೆ ನಂಬಿಕೆ ಇದೆ. ಒಂದು ಮೂರ್ನಾಲ್ಕು ಸೈಟೇಷನ್ಸ್ ಅನ್ನ ನಮ್ಮ ನ್ಯಾಯವಾದಿಗಳು ಕೊಟ್ಟಿದ್ದಾರೆ. ಒಂದು ರಾಜನ್ ವರ್ಸಸ್ ಸ್ಟೇಟ್ ಆಫ್ ಕೇರಳದಲ್ಲಿ, ಆನಂತರ Vinay Tyagi versus state of Uttar Pradesh, ಇನ್ನೊಂದು ಗುಜರಾತ್ನ ಪ್ರಕರಣ ಕೇಶುಭಾಯ್ ಅನ್ನೋ ಆ ಒಂದು ಪ್ರಕರಣದಲ್ಲಿ ಕೂಡ ರೀಇನ್ವೆಸ್ಟಿಗೇಷನ್ಗೆ ಆರ್ಡರ್ ಕೊಟ್ಟಿದ್ದಾರೆ. ರೀಇನ್ವೆಸ್ಟಿಗೇಷನ್ಗೆ ಆರ್ಡರ್ ಕೊಟ್ಟಿದ್ದನ್ನ ಹೇಳಿದ್ದಾರೆ. ಇನ್ನು ಕೆಲವೊಂದು ಇನ್ನು ಒಂದು ಅಥವಾ ಎರಡು ಹಿಯರಿಂಗ್ ಇದೆ, ಒಂದಿಷ್ಟು ಪ್ರೊಸೀಜರ್ಸ್ ಇದೆ. ಅದಾದ ನಂತರ ಒಳ್ಳೆಯ ಒಂದು ನಿರ್ಧಾರ ಆ ಬರ್ತದೆ ಅನ್ನೋ ಒಂದು ಆಶಾಭಾವನೆ ಇದೆ. ತಾವು ಗಮನಿಸಿದಂಗೆ ಈ ಆನೆ ಮಾವುತನ ಪ್ರಕರಣ ನಿಜವಾಗ್ಲೂ ಕೂಡ ಶಾಕ್ ಆದಂಗ ಅನಿಸುತ್ತೆ ಎಲ್ಲರೂ ಕೂಡ. ಆನೆ ಮಾವುತ ಪ್ರಕರಣದಲ್ಲಿನೂ ಕೂಡ ಸಂತೋಷ್ ರಾವ್ ಇದ್ದಿದ್ದನ್ನ ಇವತ್ತು ನಮ್ಮ ಅಡ್ವೊಕೇಟ್ ಸಬ್ಮಿಟ್ ಮಾಡಿದ್ದಾರೆ. ಸಬ್ಮಿಟ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಕೋರ್ಟಿಗೆ, ಮಾನ್ಯ ಹೈಕೋರ್ಟಿಗೆ ಕನ್ವಿನ್ಸ್ ಆಗಿದೆ, ಸಂತೋಷ್ ರಾವ್ನನ್ನ ನಿಜವಾದ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೆ ಅವನ ಬೇಕು ಅಂತ ಫಿಕ್ಸ್ ಮಾಡಿದ್ದಾರೆ. ಸ್ವತಃ ಜಡ್ಜ್ ಸಾಹೇಬರು ಹೇಳಿ ಕೇಳಿದ್ರಂತ, ಓ ಆ ಕೇಸ್ನಲ್ಲಿ ಕೂಡ ಫಿಕ್ಸ್ ಮಾಡಿದ್ರ ಅವನ್ನ ಅಂತ ಸ್ವತಃ ಜಡ್ಜ್ ಸಾಹೇಬರು ಕೇಳಿದ್ರಂತ. ಅಂದ್ರೆ ಅವ್ರಿಗೂ ಕೂಡ ಒಂಥರ ದಿಗ್ಭ್ರಮೆ, ಶಾಕ್ ಆಗಿದೆ. ಮಾವುತನ ಪ್ರಕರಣದಲ್ಲಿನೂ ಕೂಡ ಸಂತೋಷ್ ರಾವ್ನನ್ನ ಆ ಸೇರ್ಸಿತ್ತು, ಪ್ಲಾಂಟ್ ಮಾಡಿತ್ತು. ಹಿಂಗಾಗಿ ಈ ಎಲ್ಲ ಸಾಕ್ಷಿ ಆಧಾರಗಳ ಒಂದು ಬೇಸಿಸ್ ಮೇಲೆ ರೀಇನ್ವೆಸ್ಟಿಗೇಷನ್ಗೆ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಆದ್ರೂ ಕೂಡ ನ್ಯಾಯಾಲಯದ ಒಂದು ನಿರ್ಣಯವನ್ನ ನಾವು ಕಾಯಲೇಬೇಕಾಗ್ತದೆ. ಇನ್ನೊಂದ್ ಎರಡು ಮೂರು ಹಿಯರಿಂಗ್ ನಲ್ಲಿ ಜಜ್ಮೆಂಟ್ ಬರ್ಬೋದು ಅಂತ ನಾನು.
ಪ್ರಾರ್ಥನೆ ಮಾಡೋಣ.
ಹೌದು, ಇವತ್ತು ಪ್ರಸನ್ನಕ್ಕ ಮಂಗಳು ಬಹಳಷ್ಟು ಕುತೂಹಲದಿಂದ ನಾವೆಲ್ಲರೂ ಕೂಡ ಹೋಗಿದ್ವಿ ಅಲ್ಲಿ. ಸಾಕಷ್ಟು ಜನ ಅಡ್ವೊಕೇಟು ಬಂದಿದ್ರು. ಆ ನಂತರ ನನ್ಗೆ ಒಂದು ಪ್ರಶ್ನೆ, ನಾನು ಯಾರಿಗೂ ಇದನ್ನ ನಾನು ಅಂತ ಇಲ್ಲ, ಆದ್ರೆ ನೋಡಿ ಈ ಏನೋ ನಮ್ಗೆ ನೋಟಿಸ್ ಕೊಡ್ತಾರಲ್ಲ ಈ ಧರ್ಮೋದ್ಯಮಿಗಳ ಕಡೆಯಿಂದ, ಧರ್ಮೋದ್ಯಮಿಗಳ ವಕೀಲರಿದ್ದಾವ ಅಲ್ಲಿ ಕೆಲಸ ಅಲ್ಲಿ ಏನ್ ಕೆಲಸ? ಒಂದ್ ವೇಳೆ ಅವ್ರು ಏನೂ ಮಾಡೇ ಇಲ್ಲ ಅಂತ ಹೇಳಿದ್ರೆ ಅವರ ಇಬ್ಬಿಬ್ರು ಮೂರ್ ಮೂರ್ ಆಫೀಸ್ ಇದೆ, ಅವ್ರ ಆಫೀಸ್ ಪೂರ್ತಿ ಅಲ್ಲಿ ಕುಂತಿದೆ, ಅವ್ರ ಕೆಲಸ ಏನು? ಒಂದ್ ವೇಳೆ ಧರ್ಮೋದ್ಯಮಿಗಳ ತಮ್ಮನ ಮಕ್ಕಳು ಅವರ ರಿಲೇಟಿವ್ ಏನು ಮಾಡೇ ಇಲ್ಲ ಅಂತ ಹೇಳಿದ್ರೆ, ಕೈವಾಡ ಇಲ್ಲ ಅಂತ ಹೇಳಿದ್ರೆ, ಹಾ ಆ ನಂತರ ನಾವು ಎಲ್ಲಿ ಎಲ್ಲಿ ಕೂಡ ಯಾರ ಹೆಸರನ್ನು ಇವ್ರನ್ನೇ ತನಿಖೆ ಮಾಡಿ ಅಂತ ನಾವ್ ಹೇಳಿಲ್ಲಪ್ಪ.
ಇದರಲ್ಲಿ ಯಾವುದು ಕೈವಾಡ ಇಲ್ಲ.
ಯಾರನ್ನಾದ್ರೂ ತನಿಖೆ ಮಾಡಿ, ಆ ಮೂರ್ ಜನ ಇನ್ನೂ ಹತ್ತು ಜನನ್ನ ಇನ್ಕ್ಲೂಡಿಂಗ್ ಸಂತೋಷ್ ರಾವ್ ಬೇಕಾದ್ರೆ ಇನ್ನೊಂದ್ ಸರಿ ಮಾಡಿ ಅಂತಾನೆ ನಾವ್ ಹೇಳಿದ್ವಿ. ನಮ್ಮ ವಾದ ಅದೇ. ಹಂಗಿದ್ದ ಮೇಲೆ ನಾವ್ ಯಾರ ಹೆಸರು ತಗೊಂಡಿಲ್ಲ ಅಂದ್ಮೇಲೆ ಇವ್ರು ಯಾಕೆ ಇಡೀ ಆಫೀಸ್ ಬಂದು ಕುತ್ಕೊಂಡು ತಲೆ ಕೆಡ್ಸ್ಕೊಂಡು ಕೂತ್ ಬೆಳಗ್ಗೆಯಿಂದ, ಇದು ಒಂದೇ ಅಲ್ಲ, ಹಿಂದನೆ ಎರಡ್ ಮೂರು ಸಿಟ್ಟಿಗೆ ಎಲ್ಲಾ ಸಿಟ್ಟಿಂಗ್ನಲ್ಲಿ ಕೂಡ ಬೆಳಗ್ಗೆಯಿಂದ ಪೂರ್ತಿಯಾಗಿ ಬಂದು ನಿಂತ್ಕೊಂಡು ನೋಡಿ ಫಾಲೋ ಅಪ್ ಮಾಡ್ತಾರೆ. ಯಾಕೆ
ಇಲ್ಲ, ಸೇಫ್ಟಿಗೋಸ್ಕರ ನಿಂತಿರೋದು ಬಿಡಿ, ಕಾಯ್ತಾ ಸೇಫ್ಟಿಗೋಸ್ಕರ.
ಅಂದ್ರೆ ಅಂದ್ರೆ ಇವ್ರು ಎಲ್ಲಾರನ್ನೂ ಕೂತ್ಕೊಂಡಾಗಿ ಮಾಡಕ್ಕಾಗಲ್ಲ. ಆದಷ್ಟು ಬೇಗ ಒಂದು ಒಳ್ಳೆಯ ಆಶಾದಾಯಕ ಒಂದು ನಿರ್ಣಯ ಬರ್ತದೆ ಅಂತ ನಾನು
ಆ ಮಂಜುನಾಥ ಸಮಯ ಎಲ್ಲ ಸಮಯವನ್ನು ಆದಷ್ಟು ಬೇಗ ಮಧುರವಾದ ಮಾತನ್ನು
ಖಂಡಿತ. ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಸೌಜನ್ಯ ಪರವಾಗಿ ನಿಂತಿದ್ದಾರೆ ಹೊರತು ಆ ಆ ದೇವಸ್ಥಾನವನ್ನ ನಡೆಸುವಂತಹ ಢೋಂಗಿ ಈಗಳ ಜೊತೆಗೆ ನಿಂತ್ಕೊಂಡಿಲ್ಲ, ಆ ಧರ್ಮಾಧಿಕಾರಿಗಳ ಜೊತೆಗೆ ನಿಂತ್ಕೊಂಡಿಲ್ಲ. ಯಾ ಇವರು ಬರೀ ಸುಳ್ಳು ಸುಳ್ಳು ಹೇಳಿ ಮೊನ್ನೆ ಧಾರವಾಡದಲ್ಲಿ ನಮ್ಮ ನಾಯಕರಾದಂತ maheshshettythimarody ಅವರು ಹೋಗಿ ಅಟೆಂಡ್ ಮಾಡಿ ಬಂದಿದ್ದಕ್ಕೆ ಜಡ್ಜ್ ಸಾಹೇಬರು ಇದ್ದಿದ್ದಿಲ್ಲ, ಹಿಂಗಾಗಿ ಸೈನ್ ಮಾಡಿ ಬಂದಿದ್ದಾರೆ ಅವರು. It is usual procedure. Judge ಇಲ್ಲ ಅಂತ ಹೇಳಿದ್ರೆ ನಾವು ಅಟೆಂಡೆನ್ಸ್ ಅನ್ನ ಹಾಕಿ ಬರ್ಬೇಕಾಗುತ್ತೆ, ಇದ್ರೂ ಕೂಡ ಅಟೆಂಡೆನ್ಸ್ ಹಾಕಿ ಬರ್ಬೇಕಾಗುತ್ತೆ. That is the court procedure. Judge ಸಾಹೇಬ್ರು ಇಲ್ಲದೆ ಇರೋದಕ್ಕೆ ಸೈನ್ ಹಾಕಿ ಬಂದಿದ್ದಾರೆ, ತಪ್ಪು ಒಪ್ಪಿಕೊಂಡು ಬಂದ್ರು ಅಂತ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುಳ್ಳು ಹಬ್ಬಿಸ್ತಾ ಇದ್ದಾರೆ. ಇವರು ಬರೀ ಅದೇ ಕೆಲಸ, ಅದೇ ಕೆಟ್ಟ ಕೆಲಸನೇ ಮಾಡ್ತಾ ಇದ್ದಾರೆ. ಸುಳ್ಳು ಸುದ್ದಿ ಹಬ್ಸೋ ಕೆಲಸನೇ, ಸೋಷಿಯಲ್ ಮೀಡಿಯಾ, ಪೇಡ್ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹಬ್ಸೋ ಕೆಲಸನೇ ಮಾಡ್ತಾ ಇದ್ದಾರೆ.
ಇದು ಇವತ್ತು ಹೈಕೋರ್ಟ್ ನಡೆದ ಬೆಳವಣಿಗೆ. ಕಾಯೋಣ ಮುಂದಿನ ಏನಾಗ್ತಂತ. ನಮಗೆ ದೇವರಲ್ಲಿ ಮೊರೆ ಹೋಗೋಣ, ದೇವರಲ್ಲಿ ಪ್ರಾರ್ಥಿಸೋಣ ಎಲ್ಲ ಕೇಳ್ಕೊತಾರೆ.